ದಾದಾ ಯಾರ್ ಗೊತ್ತಾ, ದಾದನ್ ಸ್ವಾಗ್ ಗೊತ್ತಾ? Sudeep ಅಣ್ಣ ಪದೇ ಪದೇ ಸುಳ್ಳು ಹೇಳ್ತಾವ್ರೆ. ಶಾರುಖ್ ಖಾನ್ ಮಾಡೋ ಸಿನಿಮಾ ಹೆಸರು ಜವಾನು, ಥಿಯೇಟರ್ಗೆ ಎಂಟ್ರಿ ಕೊಟ್ಟಾಯ್ತು ಸ್ಯಾಂಡಲ್ವುಡ್ ಪೈಲ್ವಾನು. ನಮ್ಗೆ ಟಕ್ಕರ್ ಕೊಡಾಗಲ್ಲ, ನಮ್ಮ ಮಕ್ಕರ್ ಮಾಡಿ ಅವಲ್ರ ಕಳ್ಸ್ಬಿಟ್ಟಿದೀವಿ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿತ್ತು. ದಾದಾ ಯಾರ್ ಗೊತ್ತಾ, ದಾದನ್ ಸ್ವಾಗ್ ಗೊತ್ತಾ, ನನ್ ಮಗಂದ್ ಏನು ಗುರು, ಸಿನಿಮಾ ಮಾತ್ರ ಬೇರೆ ಲೆವೆಲ್ ಆಗೈತೆ. ಲಾಸ್ಟ್ ಮ್ಯಾಕ್ಸಿಮಾ ನೋಡಿದ್ವಿ. ಮ್ಯಾಕ್ಸಿಮಾ ನೋಡಿದಾಗ ಬರೀ ಒಂದೇ ಸ್ಟೋರಿ ಇದು. Mark ಹೇಳಿ ಟೈಮ್ಗೆ ಕರೆಕ್ಟ್ ಆಗಿ ಬಂದವ್ರೆ. ಕ್ರಿಸ್ಮಸ್ಗೆ ಎಲ್ಲ ಕಡೆ ಕಟ್ ಮಾಡ್ತಾರೆ ಕೇಕು, ಹೇಳಿ ಟೈಮ್ಗೆ ಕರೆಕ್ಟ್ ಆಗಿ ಬಂದ್ರು Mark. ಏನು ಗುರು, Sudeep ಅಣ್ಣ ಡೆಡಿಕೇಶನ್ ಒಂದು ಹೇಳಬೇಕು ಮೇಡಮ್. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. Sudeep ಅಣ್ಣ ಪದೇ ಪದೇ ಸುಳ್ಳು ಹೇಳ್ತಾವ್ರೆ, ಪದೇ ಪದೇ ಸುಳ್ಳು ಹೇಳ್ತಾವ್ರೆ, ನನಗೆ ಡ್ಯಾನ್ಸ್ ಮಾಡಕ್ ಬರಲ್ಲ ಅಂತ. ಆ ಸಾಂಗ್ ಅಲ್ಲಿ ಏನ್ ಮಾಡೋದು, ಓಂ ಪರ ಶಕ್ತಿಯೇ ಶಕ್ತಿ ಅಂತ ಅದಲ್ಲಾಗಿರ್ಬೋದು, ದಾದಾ ಯಾರ್ ಗೊತ್ತಾ ಆ ಸಾಂಗ್ ಆಗಿರ್ಬೋದು, ಏನ್ ಡ್ಯಾನ್ಸ್ ಮಾಡೋರು ಗುರು. Sudeep ಅಣ್ಣ ಇನ್ ಯಾವತ್ತೂ ನೀವು ಡ್ಯಾನ್ಸ್ ಬರಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿರ, ನಂಗೂ ತುಂಬಾ ಇಷ್ಟ ಆಯ್ತು. ಶಾರುಖ್ ಖಾನ್ ಮಾಡೋ ಸಿನಿಮಾ ಹೆಸರು ಜವಾನು, ಥಿಯೇಟರ್ಗೆ ಎಂಟ್ರಿ ಕೊಟ್ಟಾಯ್ತು ಸ್ಯಾಂಡಲ್ವುಡ್ ಪೈಲ್ವಾನು. ಥಿಯೇಟರ್ಗೆ ಇವತ್ತು ಪೈಲ್ವಾನ್ ಎಂಟ್ರಿ ಕೊಟ್ಟಾಯ್ತು, ಕೇಳುಸ್ಕೋಳೋ ಬಚ್ಚ, ಥಿಯೇಟರ್ಗೆ ಎಂಟ್ರಿ ಕೊಟ್ಟಾಯ್ತು ನಮ್ಮ ಅಣ್ಣ Kiccha ಅಷ್ಟೇ. ಇವತ್ತು ಸಿನಿಮಾ ತುಂಬಾ ಚೆನ್ನಾಗೈತೆ. ಸಿನಿಮಾದಲ್ಲಿ 18 ಜನ ಮಕ್ಳು ಕಳೆದೋಗಿರ್ತಾರೆ, ಅವ್ರಿಗೋಸ್ಕರ ಅಪ್ಪ ಅಮ್ಮ ಆ ಕಡೆ ಅಳ್ತಾ ಇರ್ತಾರೆ, ಈ ಕಡೆ ಇವ್ರು ಶೋಕಿಗಳು ಮಾಡ್ಕೊತಿರ್ತಾ ಇರ್ತಾರೆ. ಅವೆಲ್ಲ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ಒಂದ್ ಹೇಳ್ಬೇಕು ಅಂದ್ರೆ ಲಾಸ್ಟ್ ಅಲ್ಲಿ ದಮ್ ಮಾಡೋದು ಕಮ್ಮಿ ಮಾಡ್ಬೇಕಲ್ಲೇ, ದಮ್ ಮಾಡೋದು ಕಮ್ಮಿ ಮಾಡ್ರೆ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಷ್ಟೇ ಹೇಳೋದು. ಇಲ್ಲಿ ಯಾವ ಸ್ಟಾರ್ ವಾರು ಫ್ಯಾನ್ಸ್ ವಾರ್ ಎಲ್ಲ ಯಾವ್ದು ಇಲ್ಲ. ಇನ್ನೊಂದು ಇದು ಹೇಳ್ಬೇಕಾ ಬೇಡ ಗೊತ್ತಾ, ಯಾರು ಹೇಳ್ಬಿಡ್ತೀನಿ. ಆ ಒಬ್ಬ ಹೇಳಿದ ನನಗೆ, ನಾನು Mark ಸಿನಿಮಾ ಟ್ರೈಲರ್ ನೋಡಿದ್ದೆ, ಅವಾಗ ಒಂದ್ ಡೈಲಾಗ್ ಕೊಟ್ಟಿದ್ದೆ, ಬರೋಲ್ಲ ಬಂದ್ಬಿಡಿ ಚಿನ್ನ, Sudeep ಅಣ್ಣ ಬಂದು ಇರ್ತಾರೆ ಸರಿ ಗುನ್ನ ಅಂತ. ಅದಕ್ಕೆ ಯಾರೋ ಒಬ್ಬ ಹೇಳಿದ್ದ, ಇವತ್ತು ಥಿಯೇಟರ್ ಬಂದಿದ್ದೀ ಚಿನ್ನ, ನೀನ್ ಸಾಯೋವರೆಗೂ ನೆನ್ಪಿರ್ಬೇಕು ಹಂಗಿಟ್ಬಿಡಿ ಗುನ್ನ ಅಂತ. ಆ ತಗಡಿಗೆ ಹೇಳ್ತಾ ಇದೀನಿ, ಲೋ ಚಿನ್ನ, ಅಲ್ಲ ಅಲ್ಲ ಬೇಡ ಬೇಡ, ಇವತ್ತು ಅವನಿಗೆ ಹೇಳ್ತಾ ಇದೀನಿ, ಇವತ್ತು Sudeep ಅಣ್ಣ ಬಂದು ಇಟ್ಟವ್ರೆ ಗುನ್ನ, ನೀನ್ ಸತ್ತು ನರ್ಕಕ್ಕೋರು ಮರೆಯಲ್ಲ ಕಣೋ ಚಿನ್ನ. ಇದು ಅವನೊಬ್ಬನ್ಗೆ ಹೇಳ್ತಾ ಇರೋದು, ಇದು ಫ್ಯಾನ್ಸ್ ಬರಲ್ಲ ಇದು. ಅವ್ನು ನನ್ಗೆ ಹೇಳ್ದ, ನಾನು ಅವ್ನಿಗೆ ಹೇಳ್ತೇನೆ, ಇದು ಮುಗ್ದೋಯ್ತು ಇಲ್ಲಿಗೆನೆ ಅಷ್ಟೇ. ಇನ್ ಸಿನಿಮಾ ಮಾತ್ರ ಚೆನ್ನಾಗೈತೆ, ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ. ಬಾಕ್ಸ್ ಆಫೀಸ್ ಧ್ವಂಸ ಇವತ್ತು. ಯಾಕೆ ಲೋ ತಮ್ಮ, ಥಿಯೇಟರ್ಗೆ ಎಂಟ್ರಿ ಕೊಟ್ಟ ಬಾಕ್ಸ್ ಆಫೀಸ್ ಗುಮ್ಮ. ಏನ್ ಗುರು ಆ ಮ್ಯೂಸಿಕ್, ಆ BGM, Ajaneesh ಅಣ್ಣ ಏನಣ್ಣ ನಿಂಗ್ ಕೊಟ್ರೆ BGM silk ಬೋರ್ಡಲ್ಲಿ ಯಾವಾಗ ಇದ್ದೇ ಇರುತ್ತೆ ಟ್ರಾಫಿಕ್. ಅಜನೀಶ್ ಅಣ್ಣ ಏನಣ್ಣ ಕೊಟ್ಟಿದೆ ನಿನ್ ಮ್ಯೂಸಿಕ್, ಸೂಪರ್ ಆಗೈತೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಏಟಸ್ ಐತೆ ಬ್ಲಾಸ್ಟ್. ಇನ್ನೊಂದ್ ಹೇಳ್ಬೇಕು ಅಂದ್ರೆ Sudeep ಅಣ್ಣನ ಆಕ್ಟಿಂಗ್ ಬಗ್ಗೆ ನೋಡ್ತಾ ಇದ್ದೆ, ಆ ಡೈರೆಕ್ಟರ್ ಹೆಂಗ್ ಮಾಡಿ ತೋರಿಸಬಹುದು ಅಂತ. ಇಲ್ಲೆಲ್ಲ ಕೈಯೆಲ್ಲ ಗಾಯ ಆಗಿರೋ Sudeep ಅಣ್ಣಂಗೆ ಲಾಸ್ಟ್ ಗಂಟೆ ಹಂಗೆ ಇರುತ್ತಾ ಹೋಗುತ್ತಾ ಅಂತ ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾನೆ ಇದ್ದೆ. ಇನ್ನೊಂದು Sudeep ಹಂಗೆ ಇತ್ತು. Sudeep ಅಣ್ಣ ಒಂದು ಸ್ವಾಗ್ ತೋರಿಸ ಚೆನ್ನಾಗಿ ಫುಲ್ ಇಡೀ ಪೂರ್ತಿ ಸಿನಿಮಾ ನೋಡ್ರಿ ನೀವು, ಅದ್ ನೋಡಿ ಗೊತ್ತಾಗುತ್ತೆ Sudeep ಅಣ್ಣ ಅದು ಸ್ವಾಗ್ ಸಖತ್ತಾಗೈತೆ. ಎಲ್ಲಾ ಬಂದು ಥಿಯೇಟರ್ ಸಿನಿಮಾ ನೋಡಿ, ಸಿನಿಮಾ ಮಾತ್ರ ತುಂಬಾ ಚೆನ್ನಾಗೈತೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಒಂದು BGM ಕೊಡ್ತಾರೆ, ನೀರಲ್ಲಿ Sudeep ಅಣ್ಣ ಹೀರೋಕೆ ಬರೋದು ಆ ಟೈಮಲ್ಲಿ ಅಂತೂ BGM ಅವರು ಸ್ಟ್ರೆಸ್ ಅವೆಲ್ಲ ಸಖತ್ ತೋರ್ಸವ್ರೆ. ಎಲ್ಲಾ ಕನ್ನಡಿಗರು ಬಂದು ಸಿನಿಮಾ ನೋಡ್ಬೇಕು. ಎನ್ನಡ ಎಕ್ಕಡ ಅನ್ನೋರ್ಗೆಲ್ಲ ಕನ್ನಡ ಕನ್ನಡ ಅಂತ ತೋರ್ಸ್ಕೊಟ್ಟಾರೆ ಇವತ್ತು. ಬಂದೆಲ್ಲ ಥಿಯೇಟರ್ ಸಿನಿಮಾ ನೋಡಿ ಅಷ್ಟೇ. ಇಲ್ಲಿ ಯಾವ್ದು ಭೇದ ಭಾವ ಎಲ್ಲ ಬೇಕಾಗಿಲ್ಲ ಇಲ್ಲಿ. ಇದು ಏನಾಗ್ಬಿಡ್ತು ಅಂದ್ರೆ ಅದ್ರ ಬಗ್ಗೆ ಮಾತ್ರ ದೊಡ್ಡ ವ್ಯಕ್ತಿ ನಾನಲ್ಲ. ಯಾಕೆಂದ್ರೆ ಈಗ ಅವ್ರ ಕಡೆಯವ್ರು ಬಂದು ಇವ್ರ ಕಮೆಂಟ್ ಹಾಕ್ತಾರೆ, ಇವ್ರ ಕಡೆಯವ್ರು ಅವ್ರ ಕಮೆಂಟ್ ಹಾಕ್ತಾರೆ. ಈಗ ನಮ್ ಸಿನಿಮಾ ಬಂದ್ರೆ ನಾವೇ ಗ್ರೇಟ್. ಮೇಡಮ್ ಇನ್ನೊಂದು ಹೇಳಿ ಗೊತ್ತಾ, ಈಗ ಕ್ರೇಜ್ ಅಂತ ಒಂದ್ ಐತೆ. Sudeep ಅಣ್ಣಗೆ Sudeep ಅಣ್ಣಗೆ ಕ್ರೇಜ್ ಐತೆ, ನಮ್ಮ ಅಪ್ಪು ಬಾಸ್ಗೆ ಅಪ್ಪು ಸರ್ದೇ ಕ್ರೇಜ್ ಐತೆ, ಉಪ್ಪಿ ಸರ್ಗೆ ಉಪ್ಪಿ ಸರ್ದೇ ಕ್ರೇಜ್ ಐತೆ, ದರ್ಶನ್ಗೆ ದರ್ಶನ್ ಅವ್ರ ಕ್ರೇಜ್ ಐತೆ, ಎಲ್ಲ ಹೀರೋಗೂ ಕ್ರೇಜ್ ಐತೆ. ಅವರ ಹೀರೋಗಳಿಗೆ ಅವ್ರ ಫ್ಯಾನ್ಸ್ಗಳೇ ದೊಡ್ಡ ಕ್ರೇಜ್ ಇದ್ದಂಗೆ ಅಲ್ವಾ ಅದು, ಆ ಕ್ರೇಜ್ ಇರುತ್ತೆ. ಸುಮ್ಮನೆ ನೀನು ಅಲ್ಲಿ ಅವನ್ನ ಟ್ರೋಲ್ ಮಾಡುದು ಇವನ್ನ ಟ್ರೋಲ್ ಮಾಡುದು ನೆಗೆಟಿವಿಟಿ ಆ ಸ್ಪ್ರೆಡ್ ಮಾಡೋದು ಫಸ್ಟ್ ಬಿಟ್ಬಿಡಿ ಅಷ್ಟೇ. ಯಾಕೆಂದ್ರೆ ಇದು ಏನಾಗ್ಬಿಡುತ್ತೆ ಅಂದ್ರೆ ನೀನು ಬೈ, ನಿಂಗೆ ನಾನು ಟಕ್ಕರ್ ಕೊಟ್ಟೆ, ನೀನ್ ನನ್ಗೆ ಮಕ್ಕರ್ ಮಾಡಿದೆ, ನಾನು ನಿನ್ ನಿಕ್ಕರ್ ಒದ್ದೆ ಮಾಡ್ತೀನಿ, ಆಮೇಲೆ ಡೇಪರ್ ಕಳಿಸ್ತೀನಿ ಅಂತಾರೆ. ಇವು ಬೇಕಾ ಇವೆಲ್ಲ? ಬೇಡ. ಇದು ನಮ್ಗೆ ಟಕ್ಕರ್ ಕೊಡೋಕೆಲ್ಲ ನಾವು ಮಕ್ಕರ್ ಮಾಡಿ ಅವಲ್ರೆ ಕಳ್ಸ್ಬಿಟ್ಟಿದೀವಿ. ಒಂದ್ ಹೇಳೋದೇನಪ್ಪ ಅಂದ್ರೆ, ಈ ಸ್ಟಾರ್ ವಾರು ಫ್ಯಾನ್ಸ್ ವಾರ್ ಅನ್ನೋದು ಮನ್ಸಲ್ಲಿ ಇರ್ಲಿ. Mark ಹೇಳ್ತಾ ಇಲ್ಲ, Mark ಬಗ್ಗೆ ಮಾತಾಡ್ಬೇಕಾದ್ರೆ ಮನ್ಸಲ್ಲಿ ಇರ್ಬೇಕು ಅಂತ ಅಷ್ಟೇನೆ. ಈ ಫ್ಯಾನ್ಸ್ ವಾರು ಟಕ್ಕರ್ ಎಲ್ಲ ಮನ್ಸಲ್ಲಿ ಇರ್ಲಿ. ಥಿಯೇಟರ್ ಬಂದು ಸಿನಿಮಾ ನೋಡಿ. ಅದು ಆರ್ಕ ಬರೋದು ಲೇಟ್ ಆಗ್ಬೋದು, ಚಿರತೆ ಓಡ್ಕ ಬರೋದು ಲೇಟ್ ಆಗ್ಬೋದು, ಬಟ್ Mark ಹೇಳಿ ಟೈಮ್ ಕರೆಕ್ಟ್ ಆಗಿ ಬಂದವ್ರೆ. ಜೈ Sudeep.